ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ದಫೇದಾರ್ಜಿ. ತೊಗರಿ ಬಿತ್ತನೆ ಬೀಜ ಕಳಪೆ ಗುಣಮಟ್ಟದಿಂದ ವಿತರಿಸಿದ್ದ ಕಾರಣ ಕಳೆದ ವರ್ಷ ರೈತರು ಸಾಕಷ್ಟು ಹಾನಿ ಅನುಭವಿಸಿದ್ದರು. ಈ ಬಾರಿ ಗುಣಮಟ್ಟದ ಬಿತ್ತನೆ ಬೀಜವನ್ನು ವಿತರಿಸಲು ಜಿಲ್ಲಾಡಳಿತ ಬೀಜ ತಯಾರಿಕೆ ಪ್ರಕ್ರಿಯೆಯನ್ನು ಸಂಪೂರ್ಣ ಹದಿನೈದು ದಿನಕ್ಕೊಮ್ಮೆ ಪರಿಶೀಲನೆ ಮಾಡಬೇಕು ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ A S PATIL NADAHALLI ಹೇಳಿದರು.
ನಾನು ಮೂರು ನಾಲ್ಕು ದಿನಗಳ ಹಿಂದೆ ಜಿಲ್ಲಾ ನಮ್ಮ ಜಿಲ್ಲಾಧಿಕಾರಿಗಳನ್ನ ಭೇಟಿಯಾಗಿ ಖುದ್ದು ಭೇಟಿಯಾಗಿ ವಿನಂತಿ ಮಾಡಿಕೊಂಡಿದ್ದೆ. ಏನು ಬಹಳ ದೊಡ್ಡ ಹಾವಳಿ ನಡೀತಾ ಇದೆ, ಏನಪ್ಪ ಅಂದ್ರೆ ನಕಲಿ ಬೀಜದ ಹಾವಳಿ ಮತ್ತು ಕಳಪೆ ಗುಣಮಟ್ಟದ ಬೀಜಗಳನ್ನು ಸಪ್ಲೈ ಮಾಡ್ತಕ್ಕಂಥದ್ದು. ವ್ಯವಸ್ಥಿತ ಗ್ಯಾಂಗ್ಗಳು ಈ ಹಿಂದೆ ನಡೆದಂಥ ಏನು ನಮ್ಮ ತೊಗರಿ ಹೋದ ವರ್ಷ ಬಿತ್ತನೆ ಆದಂಥ ಸಂದರ್ಭದಲ್ಲಿ ತೊಗರಿ ಬೀಜದಲ್ಲಿ ಇವತ್ತು ಅತ್ಯಂತ ಕಳಪೆಯಾದಂಥ ತೊಗರಿ ಬೀಜ ಕೊಟ್ಟಿದ್ದಕ್ಕೆ ಮಳೆ ಆಗಿದ್ರೂ ಕೂಡ ನಮ್ಮ ರೈತ ಸರಿಯಾದಂಥ ಒಂದು ಫಲವನ್ನು ಪಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದನ್ನ ಈಗಾಗಲೇ ರೈತರು ಸುಮಾರು ತೊಂಬತ್ತೊಂಬತ್ತು ಜನ ರೈತರು ಪ್ಲಸ್ ಮತ್ತೊಂದು ಹತ್ತು, ನನ್ನ ಹೆಸರು ನೂರ ಹತ್ತು ಜನ ರೈತರು ಈಗಾಗಲೇ ಲೋಕಾಯುಕ್ತದಲ್ಲಿ ಕೇಸ್ ಇದೆ, ಕೇಸ್ ನಡೀತಾ ಇದೆ. ನಾನು ಇವತ್ತಿನ ಹಿಂದಿನ ಜಂಟಿ ಇವತ್ತೇನಿದ್ದಾರೆ ರೂಪಾ ಅಂತ ಹೇಳ್ಬಿಟ್ಟು ಶ್ರೀಮತಿ ರೂಪಾ ಅನ್ನುವಂಥ ಜೆ ಡಿ ಅವರಿಗೂ ಕೂಡ ಕಳೆದ ಬಾರಿ ಕೂಡ ವಿನಂತಿ ಮಾಡಿದ್ದೇನೆ. ಜಿಲ್ಲಾಧಿಕಾರಿಗಳು ಸ್ವತಃ ಖುದ್ದಾಗಿ ಭೇಟಿಯಾಗಿ ಹೇಳಿ ಬಂದಿದ್ದಾನೆ, ನೀವು ಇದನ್ನು ತಡಿಲೇಬೇಕು ಅಂತಕ್ಕಂಥದ್ದು. ಈಗೇನಾಗ್ತದೆ ನಿಮ್ಗೆ ಹೇಳ್ಬಿಡ್ತೀನಿ, ತೊಗರಿ ಆಗಿರ್ಬೋದು, ಬೇರೆ ಬೇರೆ ಬೀಜಗಳು ಏನು ಮಾಡ್ತಾರೆ, ಬೀಜ ಅಭಿವೃದ್ಧಿಗೆ ಅನೇಕ ನಿಯಮಗಳದಾವೆ. ಮೊದಲೇ ಟೆಂಡ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಯಾವ ಎಕರೆ ಯಾವ ಹೊಲದಲ್ಲಿ ಯಾವ ಸರ್ವೆ ನಂಬರ್ಲಿ ಬೀಜ ತಯಾರು ಮಾಡ್ತೀವಿ ಅಂತ ಇವ್ರು ಹೇಳಬೇಕು. ಹೇಳಿ ಅದನ್ನು ಇವ್ರೇನು ಮಾಡಬೇಕು ಅಂತಂದರೆ, ಮೊದಲೇ ಪ್ರತಿ ಆರು ತಿಂಗಳು ಎಂಟು ತಿಂಗಳು ಬೀಜ ತಯಾರು ಮಾಡೋ ಸಂದರ್ಭದಲ್ಲಿ ಪ್ರತಿ ತಿಂಗಳು ಹದಿನೈದು ದಿವಸ ಒಂದ್ಸಲ ಇನ್ಸ್ಪೆಕ್ಷನ್ ಮಾಡಿ ವೆರಿಫಿಕೇಷನ್ ಮಾಡಿ ಅದು ಸರಿಯಾಗಿ ಬರ್ತಾ ಇದೆ ಅಂತ ಚೆಕ್ ಮಾಡಿ ರಿಪೋರ್ಟ್ ಕೊಡೋದು, ಆಮೇಲೆ ಅದು ಖರೀದಿ ಆಗಬೇಕು, ಅದು ಪ್ರೊಸೆಸ್. ಬಟ್ ಇವ್ರೇನು ಮಾಡ್ತಾ ಇದ್ದಾರೆ, ಅದು ಯಾವುದು ಮಾಡ್ತಾ ಇಲ್ಲ. ನೇರವಾಗಿ ನೋಡಿ, ಈಗ ರೈತರು ಬೆಳೆದಿರ್ತಕ್ಕಂಥ ಏನು ಇದೇ ತೊಗರಿ ಏನೈತೆ ಆ ತೊಗರಿನೇ ಖರೀದಿ ಮಾಡಿದ್ದಾರೆ. ನನಗೆ ಗೊತ್ತಿರೋ ಹಾಗೆ ಇನ್ನೂರು ಟನ್ನು ಮುನ್ನೂರು ಟನ್ನೆಲ್ಲ ಖರೀದಿ ಮಾಡಿಕೊಂಡು ಇವ್ರೇನು ಏಜೆನ್ಸಿಗಳಿದ್ದಾರೆ ಅವರು ರೈತರ ರೈತರ ಹತ್ರ ಖರೀದಿ ಮಾಡಿ ಸ್ಟಾಕ್ ಮಾಡ್ಕೊಂಡು ಅದನ್ನೇ ಚಾಣಿ ಹಾಕ್ಬಿಟ್ಟು, ಕೆಲವು ಚಾಣಿ ಹಾಕ್ತಾರೆ, ಕೆಲವು ಚಾಣಿನೂ ಹಾಕಲ್ಲ, ಅಂದ ತುಂಬಿ ಕಳಿಸ್ತಾರೆ. ಅದರಿಂದ ನಮ್ಮ ರೈತರ ಏನು ಉತ್ಪಾದನೆಯಲ್ಲಿ ಭಾಳ ದೊಡ್ಡ ಮಟ್ಟದ ಕುಂಠಿತ ಹೊಡೆತ ಬೀಳ್ತದೆ. ಅದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡಿದ್ದೇನೆ, ನೀವು ಇನ್ಸ್ಪೆಕ್ಷನ್ ಮಾಡಿ ಎಲ್ಲಿ ಅವರು ಬೀಜ ಬೆಳೆದರೆ ಯಾವ್ಯಾವ ಏಜೆನ್ಸಿಗಳು ಇರ್ತಾರೆ ಆ ಸ್ಥಳಕ್ಕೆ ಹೋಗಿ ಎಲ್ಲೆಲ್ಲಿ ಅವರು ಬೀಜ ಬೀಜನ ಉತ್ಪಾದನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಥಳ ಪರಿಶೀಲನೆ ಆಗಬೇಕು ಅಂತಕ್ಕಂಥ ನಾನು ಹೇಳಿದ್ದೇನೆ. ಅದು ಇವತ್ತಿಗೂ ಕೂಡ ಅದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ಕಳೆದ ಒಂದು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಬರೀ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಎಂಟೈರ್ ಉತ್ತರ ಕರ್ನಾಟಕದ ಬಹುತೇಕ ತೊಗರಿ ಬೆಳೆಗೆ ಸಂಬಂಧಪಟ್ಟಂತೆ ಒಂದು. ಎರಡನೇದು, ತೊಗರಿ ಖರೀದಿಯನ್ನು ಯಾವ ಮಟ್ಟದಲ್ಲಿ ಸರ್ಕಾರ ಮಾಡಬೇಕು ಅದನ್ನು ಮಾಡಲಿಲ್ಲ ಇಲ್ಲಿ. ಯಾಕಂದರೆ ಮುಂಗಾರು ಬೆಳೆಗಳನ್ನ ಏನು ನಾವು ತೊಗರಿ ನಮ್ಮಲ್ಲಿ ಹೆಚ್ಚಾಗಿ ಬೆಳೆ ತೊಗರಿದ್ರಿಂದ ಪರ್ಟಿಕ್ಯುಲರ್ ಒಂದು ಕೇಳ್ತಾ ಇದ್ದೀನಿ. ಈಗ ನಮ್ಮ ಸರ್ಕಾರ ಏನೇನು ಮಾಡಿದೆ, ಕೇಂದ್ರ ಸರ್ಕಾರ ಏನೇನು ಕೊಟ್ಟಿದೆ ಅನ್ನೋದನ್ನು ಅವ್ರು ಮುಂದೆ ಹೇಳ್ತಾರೆ, ನಮ್ಮ ರಾಜ್ಯ ಪ್ರಧಾನಗಳು ಹೇಳ್ತಾರೆ. ಬಟ್ ನಮ್ಮಲ್ಲಿ ಆ ಬೆಳೆದಿರ್ತಕ್ಕಂಥ ತೊಗರಿನ ಖರೀದಿ ಕೇಂದ್ರಕ್ಕೆ ಎಂಟೈರ್ ಏನು ಪ್ರತಿಯೊಬ್ಬ ರೈತರಿಂದ ಖರೀದಿ ಮಾಡಬೇಕು, ಖರೀದಿ ಮಾಡ್ತಕ್ಕಂಥ ಕೆಲಸ ಸರಿಯಾಗಿ ನಡೀತಾ ಇಲ್ಲ. ಕೆಲವು ಕಡೆ ಖರೀದಿ ಮಾಡಿದ್ವಿ ಅಂತ ಹೇಳಿದ್ದಾರೆ, ಆದರೆ ಇನ್ನೂ ಕೆಲವು ಕಡೆ ಅವರು ಇನ್ನೂ ಖರೀದಿ ಮಾಡೇ ಇಲ್ಲ. ಆಮೇಲೆ ಅನೇಕ ಬೆಳೆಗಳಿಗೆ ಏನು ಸರ್ಕಾರ ಬೆಂಬಲ ಕೊಟ್ಟಿದೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಅದನ್ನು ಕೂಡ ಸರಿಯಾಗಿ ರಾಜ್ಯ ಸರ್ಕಾರ ಉಪಯೋಗ ಮಾಡ್ತಾರೆ ಅನ್ನೋದನ್ನು ನಾನು ತಮ್ಮ ಗಮನಕ್ಕೆ ಬರ್ತೇ ತರ್ತೇನೆ. ಮತ್ತು ಮುಂದೆ ನಾನು ಇನ್ನೊಂದು ಪ್ರೆಸ್ ಮೀಟ್ ಮಾಡೋ ಸಂದರ್ಭದಲ್ಲಿ.
ಪಟ್ಟಣದ ಮಾರುತಿನಗರದಲ್ಲಿರುವ ಫಾರ್ಮ್ಹೌಸ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜು ಮಾತನಾಡಿ, ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಿಸಿದಂತೆ ಸಾರಿಗೆ ಇಲಾಖೆಗೆ ಕೊಡಬೇಕಾಗಿದ್ದಂತಹ ಏಳು ಸಾವಿರ ಕೋಟಿ ರೂಪಾಯಿಗಳನ್ನು ಕಾಂಗ್ರೆಸ್ ಸರ್ಕಾರ ಬಾಕಿ ಇರಿಸಿದೆ. ಎಲ್ಲ ವಿದ್ಯುತ್ ಕಂಪನಿಗಳು ನಷ್ಟದಲ್ಲಿ ನಡೆಯುತ್ತಿದ್ದು, ವರ್ಷಕ್ಕೆ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ನಷ್ಟವನ್ನು ಅನುಭವಿಸುತ್ತವೆ ಎಂದು ಹೇಳಿದರು.
ಸರ್ಕಾರ ಮುಂದಾಗಿಲ್ಲ. ಸಾರಿಗೆ ಇಲಾಖೆಗೆ ಕೊಡಬೇಕಾಗಿರುವಂತಹ ಏಳು ಸಾವಿರ ಕೋಟಿಯನ್ನು ಬಾಕಿ ಉಳಿಸ್ಕೊಂಡಿದೆ. ಎಲ್ಲ ಹೆಸ್ಕಾಂಗಳು ನಷ್ಟದಲ್ಲಿ ನಡೀತಾ ಇದ್ದಾವೆ. ನಲವತ್ತೈದು ಸಾವಿರ ಕೋಟಿ ನಷ್ಟದಲ್ಲಿ ಇದ್ದಾವೆ. ಹಾಗಾಗಿ ಈ ಸರ್ಕಾರ, ಹಿಂದೆ ಒಂದು ಗಾದೆ ಇತ್ತು, ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತ. ಅದಕ್ಕಿಂತಲೂ ಹತ್ತು ಹೆಜ್ಜೆ ಗುಂಡಿಗೆ ಹೋಗುವಂತಹ ಕೆಲಸ ಈ ಸರ್ಕಾರ ಮಾಡಿದೆ. ಈ ಸರ್ಕಾರ ತನ್ನ ಮಕ್ಕಳ ಕಿಡ್ನಿಯನ್ನು ಮಾರಾಟ ಮಾಡಿ ತುಪ್ಪ ತಿನ್ನು ಅನ್ನೋ ಮಟ್ಟಕ್ಕೆ, ಅಂಗಾಂಗಗಳನ್ನು ಮಾರಾಟ ಮಾಡಿ ಐಭೋಗವನ್ನು ಅನುಭವಿಸು ಅನ್ನೋ ಮಟ್ಟಕ್ಕೆ ಈ ಸರ್ಕಾರ ನಡೀತಾ ಇದೆ. ಅಂದರೆ ಮುಂದಿನ ದಿನಗಳಲ್ಲಿ ಹೆಸ್ಕಾಂಗಳು ಕೊಲ್ಯಾಪ್ಸ್ ಆಗ್ತಾ ಇದ್ದಾವೆ. ದುರಂತ ಅಂದ್ರೆ ಸಾರಿಗೆ ಸಚಿವರಿಗೆ ಗೊತ್ತಿಲ್ಲ ತನ್ನ ಇಲಾಖೆಗೆ ಸರ್ಕಾರ ಎಷ್ಟು ಬಾಕಿಯನ್ನು ಬಿಡುಗಡೆ ಮಾಡಬೇಕು ಆಗಿದೆ ಅನ್ನೋದು ಸಾರಿಗೆ ಸಚಿವರಿಗೆ ಗೊತ್ತಿಲ್ಲ. ಸಾರಿಗೆ ಇಲಾಖೆಗೆ ಏಳು ಸಾವಿರ ಕೋಟಿ ಬಿಡುಗಡೆ ಮಾಡೋದು ಬಾಕಿ ಉಳಿಸ್ಕೊಂಡಿದೆ. ಹಾಲು ಉತ್ಪಾದಕರಿಗೆ ಕೊಡಬೇಕಾಗಿರುವಂತಹ ಆರುನೂರ ಐವತ್ತಕ್ಕಿಂತ ಹೆಚ್ಚು ಕೋಟಿ, ಸರಿಸುಮಾರು ಏಳ್ನೂರು ಕೋಟಿ ಬಾಕಿ ಉಳಿಸ್ಕೊಂಡಿದೆ. ಪ್ರಣಾಳಿಕೆಯಲ್ಲಿ ಹೇಳಿದ್ರು ಐದು ರೂಪಾಯಿ ಪ್ರೋತ್ಸಾಹಧನದಿಂದ ಏಳು ರೂಪಾಯಿ ಕೊಡ್ತೀವಿ ಅಂತ. ಆದರೆ ಕೊಡಬೇಕಾಗಿರೋ ಐದು ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡಲಿಲ್ಲ. ಗುಡಿಸಲು ಮುಕ್ತ ಕರ್ನಾಟಕ ಅಂತ ಹೇಳಿ ಸಿದ್ದರಾಮಯ್ಯನವರು ಭಾಷಣ ಮಾಡ್ತಿದ್ರು. ಮೂರು ಬಜೆಟ್ ಆಯಿತು, ಒಂದು ರೂಪಾಯಿ ಬಜೆಟ್ನಲ್ಲಿ ದುಡ್ಡಿಟ್ಟಿಲ್ಲ ಹೊಸ ಮನೆಗಳಿಗೆ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ, ಮುಖಂಡರಾದ ಶ್ರೀಶೈಲ್ ದೊಡಮನಿ, ವಿಜಯಕುಮಾರ್ ಬಡಗೇರ್, ಸಂಜೀವ್ ಬಾಗೇವಾಡಿ, ಅಶೋಕ್ ರಾಠೋಡ್ ಮೊದಲಾದವರು ಇದ್ದರು. ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.